ನನ್ನ ಹೆಸರು ರಾಮಯ್ಯ ಅಂದ್ಬಿಟ್ಟು. ಸೊ ನಾವು ಮೂಲತಃ ಮದ್ದೂರಿನವರು. ನನಗೆ ಪೈಲ್ಸಿಂದು ಸಮಸ್ಯೆ ಇತ್ತು.
ಬಹಳಷ್ಟು ಜನರು ಮೋಷನ್ ಪಾಸ್ ಮಾಡುವಾಗ ಹೊರತಳ್ಳಲು ಫೋರ್ಸ್ ಮಾಡುವುದರಿಂದ ಹೆಚ್ಚಿಗೆ ಪೈಲ್ಸ್, ಫಿಶರ್, ಫಿಸ್ಟುಲಾ ಅಂಡ್ ಇತರ ಡಿಫರೆಂಟ್ ಕಂಡೀಷನ್ಸ್ ಅನ್ನು ಎದುರಿಸುತ್ತಾರೆ.
ಸಮಸ್ಯೆ ಇದ್ದಾಗ ನನಗೆ ನಾನು ಆನ್ಲೈನಲ್ಲಿ ನೋಡಿದೆ ಇದನ್ನು, ಯಾವುದು ಪೈಲು ಊರ್ಜಾ BBETTER ಅಂದ್ಬಿಟ್ಟು ಈ ಬ್ರ್ಯಾಂಡು. ಸೊ ಇದು ನಾನು ತೊಗೊಂಡು ಯೂಸ್ ಮಾಡಿದೆ. ಯೂಸ್ ಮಾಡಿ ಸ್ವಲ್ಪ ನನಗೆ ಮೂಲವ್ಯಾಧಿ ಪ್ರಾಬ್ಲಮ್ ಇತ್ತು ಮೊದಲು. ಅಂದರೆ ನನಗೆ ಲೆಟ್ರಿನ್ ಮಾಡ್ಬೇಕಾದ್ರೆ ಉರಿ ಉರಿ ಸ್ಟಾರ್ಟ್ ಆಗೋದು, ಬ್ಲಡ್ ಬರೋದು, ನಾನಾ ರೀತಿ ಸಮಸ್ಯೆ ಇತ್ತದು. ಸೊ ಅದು ನನಗೆ ನಾನು ಆಲ್ರೆಡಿ ಮೂರು ಟೈಮ್ ತೊಗೊಂಡಿದ್ದೀನಿ ಇದನ್ನು. ಸೊ ಇದು ಬೆಟರ್ ಅನ್ಸುತ್ತೆ ನನಗೆ, ಬೆಟರ್ ಅನಿಸುತ್ತೆ. ತೊಗೊಂಡಿದ್ದೀನಿ, ಸ್ವಲ್ಪ ಕಂಟ್ರೋಲ್ ಇದೆ ಈಗ ನನಗೆ. ಸೊ ಮುಂದಕ್ಕೆ ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು ನಾನು ಇನ್ನೊಂದು ಆರ್ಡರ್ ಮಾಡಿ ತೊಗೊಂಡಿದ್ದೀನಿ, ಇನ್ನೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಸೊ ಇದು ತೊಗೊಂಡ್ರೆ ಇದನ್ನು ಸ್ವಲ್ಪ ಪರವಾಗಿಲ್ಲ ಅನಿಸ್ತದೆ, ಬೆಟರ್. ಇದನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ನನಗೆ ಒಳ್ಳೆಯದಾಗಿದೆ ಅನಿಸ್ತದೆ. ನೀವು ಸಹ ಯೂಸ್ ಮಾಡ್ಬೋದು ಇದ್ರ ಬಗ್ಗೆ. ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ.
ಈ ಪದಾರ್ಥಗಳು ನ್ಯಾಚುರಲ್ ಅಲ್ಲವಾ?
Natural ingredients.
So ನಾವು ಇದನ್ನು ಹೇಗೆ, ಯಾವ ಸಮಯ ಬಳಸಬೇಕು?
ಬೆಳಿಗ್ಗೆ ಒಂದು ಟ್ಯಾಬ್ಲೆಟ್, ರಾತ್ರಿ ಒಂದು, ಊಟದ ನಂತರ. ಇದನ್ನು ಕನಿಷ್ಠ 3 ತಿಂಗಳು ಬಳಸಬೇಕು.